Hi hello friends, ನಮಸ್ತೆ. Welcome back to my YouTube channel. ಇವತ್ತು ಸಣ್ಣ cookingvlog. Actually ಇವತ್ತು ನಿಮಗೆ ಆರೋಗ್ಯಕರವಾದ ಪಲ್ಯನ ಹೇಳ್ಕೊಡೋಣ ಅಂತ ಬಂದಿದ್ದೀನಿ. ಇವ ಇದು ಕೆಸಸೊಪ್ಪಿನ ಪಲ್ಯ. ಯಾವ ರೀತಿ ಮಾಡಬೇಕು ಹಾಗೂ ಬೇಕಾಗಿರುವ ಸಾಮಗ್ರಿಗಳು ನೋಟ್ ಡೌನ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಇದೇ ಕೆಸಸೊಪ್ಪಿನ ಗಿಡ. ಸಾಕಷ್ಟು ಜನ ಈ ಗಿಡ ನೋಡಿರಲ್ಲ ಹಾಗೂ ಸ್ವಲ್ಪ ಜನ ನೋಡಿರ್ತಾರೆ. ಅದಕ್ಕಾಗಿಯೇ ಈ ಗಿಡದು ಫೋಟೋ ಹಾಕಿರೋದು. ಇದು ತುಂಬ ಆರೋಗ್ಯಕರವಾದ ಗಿಡ. ಆ್ಯಕ್ಚುಲಿ ಎಲೆ ಹೇಳಬೇಕಾಗಿರೋದು. ಈ ರೀತಿ ನಾವು ಕಟ್ ಮಾಡಿ ತೊಳೆದು ಎತ್ತಿಟ್ಕೊಂಡಿರಬೇಕು. ಇದರಲ್ಲಿ ಸಾಕಷ್ಟು ಜಾಸ್ತಿ ನಾರು ಬರುತ್ತೆ. ಸ್ವಲ್ಪ ನೋ ಎಲೆ ಚೆನ್ನಾಗಿರೋ ಎಲೆನ ನೋಡಿ ತೊಳೆದು ಕಟ್ ಮಾಡಿ ಎತ್ತಿಟ್ಕೊಂಡು ಈ ರೀತಿ ಫಸ್ಟು ಎಲೆನೂ ಉಪಯೋಗಿಸ್ಕೊಬೇಕು ಹಾಗೂ ಕಡ್ಡಿನೂ ಕೂಡ ಉಪಯೋಗಿಸ್ಕೊಬೇಕು. ಈ ಕಡ್ಡಿಯಲ್ಲಿ ಸಾಕಷ್ಟು ನಾರಿರುತ್ತೆ. ಆ ನಾರನ್ನ ಕಟ್ ಮಾಡಿ ಈ ರೀತಿ ಕಟ್ ಮಾಡಿ ಇಟ್ಕೊಂಡಿರಬೇಕು. ಇದರಲ್ಲಿ ಏನೇನು ಲಾಭಗಳಿದೆ ಅಂತಂದರೆ ಕ್ಯಾಲ್ಶಿಯಂ ಸಿಗುತ್ತೆ, ಕಾರ್ಬೋಹೈಡ್ರೇಟ್ಸ್, ಹೈ ಫೈಬರ್ ಇದೆ, proteins, fat, vitamin A, C, E, K, calcium, iron, potassium, magnesium, phosphorus, zinc, ಇಷ್ಟು ಅಂಶಗಳು ಈ ಈ ಸೊಪ್ಪಲ್ಲಿ ಅಡಗಿದೆ ಫ್ರೆಂಡ್ಸ್. ಬನ್ನಿ ಶುರು ಮಾಡೋಣ. ಎರಡು ಈರುಳ್ಳಿ ತೊಗೊಂಡಿದ್ದೀನಿ ಹಾಗೂ ಎರಡು ಕಪ್ಪು ತೆಂಗಿನಕಾಯಿ ತುರಿ, ಐದು ಹಸಿಮೆಣಸಿನ್ಕಾಯಿ ಹಾಕಬೇಕು. ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಮಾಡಿ ಇಟ್ಕೊಳ್ಳಿ. ಮತ್ತು ಒಂದು ಸ್ಪೂನು ರುಚಿಗೆ ತಕ್ಕಷ್ಟು ಸಾಲ್ಟ್ ಹಾಕಿ, ಆಮೇಲೆ ಒಂದು ಸ್ಪೂನು ಟರ್ಮರಿಕ್ ಪೌಡರ್, ಅರಿಶಿನ ಪುಡಿ ಹಾಕಿ ಚೆನ್ನಾಗಿ ಕೈಯಲ್ಲಿ ಕಲಿಸ್ಕೊತೀರಾ ಕಲಿಸ್ಕೊಳ್ಳಿ, ಹಾಗೂ ಇಲ್ಲಾಂದರೆ ಸ್ಪೂನಲ್ಲಿ ಕಲಿಸ್ಕೊಳ್ಳಿ ಅಂದರೆ ಕಲಿಸ್ಕೊಳ್ಳಿ ಫ್ರೆಂಡ್ಸ್. ಈ ರೀತಿ ಫುಲ್ ಮಿಕ್ಸ್ ಆಗಬೇಕು. ಆ ತೆಂಗಿನಕಾಯಿ ತುರಿ, ಈರುಳ್ಳಿ ಎಲ್ಲ ಮಿಕ್ಸ್ ಆಗಿ ಇದನ್ನು ಸೈಡಿಗೆ ಎತ್ತಿ ಇಟ್ಕೊಳ್ಳಿ. ಒಂದು ಪ್ಯಾನಿಗೆ ಎಣ್ಣೆ ಹಾಕ್ಕೊಳ್ಳಿ. ಎರಡು ಸ್ಪೂನ್ ಎಣ್ಣೆ. ಇದು ಇದು ಬಿಸಿ ಆದ ತಕ್ಷಣವೇ ಒಂದು ಸ್ಪೂನ್ ಸಾಸಿವೆ ಹಾಕ್ಕೊಳ್ಳಿ.
ಹಾಗೂ ನೀವು ಮಿಕ್ಸ್ ಮಾಡ್ಕೊಂಡಿದ್ರಲ್ಲ ಆ ಸೊಪ್ಪಿನ ಜೊತೆ ಈರುಳ್ಳಿ, ತೆಂಗಿನಕಾಯಿ ತುರಿ, ಹಸಿಮೆಣ್ಸಿನ್ಕಾಯಿ ಅದನ್ನೆಲ್ಲ ಇದನ್ನು ಹಾಕ್ಕೊಂಡು ಒಂದು ಇಪ್ಪತ್ತು ನಿಮಿಷ ಆ ಸೊಪ್ಪು ಬೇಯಲು ಬಿಡಿ. ಫ್ರೆಂಡ್ಸ್, ಈ ರೀತಿ ಈ ಸೊಪ್ಪಿನ ಪಲ್ಯ ಮಾಡೋದು ಮತ್ತು ಇದನ್ನು ತಿಂಗಳಿಗೆ ಮೂರು ಬಾರಿ ಅಥವಾ ಹಾಗೂ ನಾಲ್ಕು ಬಾರಿ ತಿಂತಾ ಬರ್ತಾಯಿದ್ರೆ ನಿಮ್ಮ ದೇಹ ತೂಕ ಕಡಿಮೆ ಆಗುತ್ತೆ ಮತ್ತು ಬಿ ಪಿ ಕಂಟ್ರೋಲಿಗೆ ಬರುತ್ತೆ. ಕನ್ ಕೊಲೆಸ್ಟ್ರಾಲ್, ಬ್ಯಾಡ್ ಕೊಲೆಸ್ಟ್ರಾಲ್ ಇದ್ದರೆ ಒಂದು ಲೆವೆಲಿಗೆ ತೊಗೊಂಬರುತ್ತೆ ಹಾಗೂ ಕಣ್ಣಿಗೆ ತುಂಬ ಒಳ್ಳೆಯದು, ಇಮ್ಯುನಿಟಿ ಸ್ಟ್ರಾಂಗ್ ಮಾಡುತ್ತೆ. ಯಾರಿಗಾದ್ರೂ ಇಮ್ಯುನಿಟಿ ಕಮ್ಮಿ ಇದ್ದರೆ ಇಮ್ಯುನಿಟಿ ಸ್ಟ್ರಾಂಗ್ ಮಾಡುತ್ತೆ. ಇಷ್ಟೆಲ್ಲ ಹದಿನಾಲ್ಕು ಅಂಶ ಗುಣಗಳ ಗುಣ ಲಕ್ಷಣಗಳು ಇದ್ದರೆ ಫ್ರೆಂಡ್ಸ್, ನಾವು ತಿಂಗಳಿಗೆ ಅಲ್ಲ ವಾರಕ್ಕೆ ಎರಡು ಬಾರಿ ಮಾಡಿಕೊಂಡು ತಿಂತಾ ಬರ್ತಾಯಿದ್ರೆ ನಾವು ಇನ್ನಷ್ಟು ನೂರು ವರ್ಷ ಬದುಕ್ಬೋದು. ಹಾಗಾಗಿ ಇವತ್ತಿನ ಸಣ್ಣ ವ್ಲಾಗ್ ಇದು ನಿಮಗೆ ಇಷ್ಟ ಆಗಿರ್ಬೋದು ಅಂತ ನಾನು ಭಾವಿಸ್ತಾ ಇದ್ದೀನಿ. ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ಒಂದು ಲೈಕ್, ಒಂದು ಶೇರ್, ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಬೆಲ್ ಐಕಾನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಈ ಸೊಪ್ಪು ತುಂಬ ಉಪಯೋಗಕರವಾದ ಸೊಪ್ಪು. ಇದು ರೆಡಿಯಾಗಿದೆ ಫ್ರೆಂಡ್ಸ್. ನೀವು ಮಾಡಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ ಹಾಗೂ ಇನ್ನಷ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಬೆಲ್ ಐಕಾನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. Thank you.